ಹಲೋ ಹಾಯ್ ನಮಸ್ಕಾರ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮೀನಾದೇನ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ. ಈ ಕಡೆ ಮೀನಾ ಅವ್ರನ್ನ ಸೂರ್ಯ ಕರ್ಕೊಂಡು ಬರ್ತಾರೆ ಮನೆಗೆ. ಈ ಕಡೆ ರಂಗನಾಥ್ ಅವರು ನಾನು ಟ್ಯಾಬ್ಲೆಟ್ ತೊಗೊಳ್ಳಲ್ಲ, ಮೀನಾ ಬಂದ ಮೇಲೆ ತೊಗೊಳ್ಳೋದು ನಾನು ಅಂತ ಹೇಳ್ಬಿಟ್ಟು ಹಠ ಮಾಡ್ತಾ ಇರ್ತಾರೆ. ರೋಹಿಣಿ, ಏನು ಮಾವ ನೀವು ಚಿಕ್ಕ ಮಕ್ಕಳ ಥರ ಈ ಥರ ಹಠ ಮಾಡ್ತಾ ಇದ್ದೀರಲ್ಲ, ಟ್ಯಾಬ್ಲೆಟ್ ತೊಗೊಳ್ಳಿ ಮಾವ, ಊಟ ಮಾಡಿ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಇವ್ರು ರಂಗನಾಥ್ ಅವರು ಇಲ್ಲವೇ ಇಲ್ಲ, ನಾನು ತೊಗೊಳ್ಳೋದೇ ಇಲ್ಲ, ಅವಳು ಬಂದ ಮೇಲೆ ನಾನು ತೊಗೊಳ್ಳೋದು, ನಮ್ಮ ಮನೆ ಬೆಳಗೋ ದೇವತೆ ಅವಳು, ಅವಳು ಬಂದ್ರೇ ನಾನು ತೊಗೊಳ್ಳೋದು ಅಂತ ಹೇಳ್ತಾ ಇರ್ತಾರೆ. ಹಾಗೆ ಈ ಕಡೆ ಮೀನಾ ಕೂಡ ಅಲ್ಲಿ ಹೊರಗಡೆಯಿಂದ ಬರ್ತಾಳೆ, ನಿಂತ್ಕೊಂಡಿರ್ತಾಳೆ, ಬಾಗ್ಲ ಹತ್ರ ಬಂದ್ಬಿಟ್ಟು ನಿಂತ್ಕೊತಾಳೆ. ಅಪ್ಪ ನೋಡು, ನಿನ್ನ ಸೊಸೆನ ಕರ್ಕೊಂಬಂದಿದ್ದೀನಿ ನೋಡು, ನೀನು ಕೇಳ್ತಾ ಇದ್ದಿಲ್ಲ ಮೀನನ್ನ ಕರ್ಕೊಂಬಂದಿದ್ದೀನಿ ನೋಡು ಅಂತ ಹೇಳ್ತಾರೆ. ಹಾಗೆ ಈ ಕಡೆ ರಂಗನಾಥ್ ಅವ್ರು ನೋಡ್ಬಿಟ್ಟು, ಯಾಕಮ್ಮ ಅಲ್ಲೇ ನಿಂತ್ಕೊಂಡಿದ್ಯಾ, ಬಾ ಒಳಗಡೆ ಅಂತ ಹೇಳ್ತಾರೆ. ಕರ್ಕೊಂಬಂದು, ಏನು ಮಾವ ನೀವು ಇಷ್ಟೊತ್ತಾದರೂ ಟ್ಯಾಬ್ಲೆಟ್ ತೊಗೊಂಡಿಲ್ಲ, ಏನು ಊಟನೂ ಮಾಡಿಲ್ವಂತೆ, ಯಾಕೆ ಮಾವ ಹೀಗೆ ಮಾಡ್ತಾ ಇದ್ದೀರಾ, ತಗೊಳ್ಳಿ ಮಾವ, ಇದ್ರಲ್ಲಿ ಮಾಡಿರೋದ್ರಲ್ಲಿ ನಂದು ಯಾವುದು ತಪ್ಪಿಲ್ಲ ಮಾವ, ರವಿ ಏನಕ್ಕೋ ಕರ್ಕೊಂಡು ಹೋದ, ಅದೇನೋ ಆಯಿತು ನೋಡಿ ಮಾವ ಅಂತ ಹೇಳ್ತಾ ಇರ್ತಾರೆ. ಹೇಳಿದಾಗ, ಇಲ್ಲ ಮಾವ, ರವಿ ನನ್ನನ್ನು Shruthi ಆತ್ಮಹತ್ಯೆ ಮಾಡ್ಕೊತಾಳಂತೆ ನನ್ನ ಮದುವೆ ಆಗಲಿಲ್ಲ ಅಂದರೆ ಅಂತ ಹೇಳ್ಬಿಟ್ಟು ಮಾತಾಡ್ಸೋಣ ಅಂತ ಕರ್ಕೊಂಡು ಹೋದರು. ಆದರೆ ಅಲ್ಲಿ ಹೋಗಿ ನೋಡಿದ್ರೆ ಇಲ್ಲಿ ಒಂದು 5 ನಿಮಿಷ ಬರ್ತೀನಿ ಇರಿ ಅಂತ ಹೇಳ್ಬಿಟ್ಟು ನನ್ನನ್ನು ಹೊರಗಡೆ ಬಿಟ್ಬಿಟ್ಟು ಒಳಗಡೆ ಹೋಗ್ಬಿಟ್ಟ ಅವನು. ಆದರೆ ಇನ್ನೂ ಸ್ವಲ್ಪ ಹೊತ್ತಾದರೂ ಬರಲೇ ಇಲ್ಲ ಅಂತ ನಾನು ನೋಡೋಕೆ ಹೋಗುವಷ್ಟರಲ್ಲಿ ಅವರಿಬ್ಬರು ಮದುವೆ ಆಗ್ಬಿಟ್ಟಿದ್ರು ಮಾವ, ನಾನು ತಡೆಯೋಕ್ಕಾಗಲಿಲ್ಲ ಮಾವ. ಆದರೆ ಇಬ್ಬರು ಬಂದ್ಬಿಟ್ಟು ಕಾಲು ಹಿಡ್ಕೊಂಡು ನನ್ನನ್ನು ಸಹಿ ಮಾಡಬೇಕು, ಅದಕ್ಕೆ ನಾವೆಲ್ಲ ಮನೇನ ಒಪ್ಪಿಸ್ತೀವಿ, ಮನೇಲಿ ಎಲ್ಲರನ್ನೂ ಒಪ್ಪಿಸ್ಬಿಟ್ಟು ಮನೆಗೆ ಬರ್ತೀವಿ ಅಂತ ಹೇಳಿದ್ರು. ಅದಕ್ಕೆ ನಾನು ಸಹಿ ಮಾಡಿದೆ ಮಾವ, ಇಲ್ಲಾಂದರೆ ನಾನು ಮಾಡ್ತಿರ್ಲಿಲ್ಲ. ಆದರೆ ಅವ್ರು ಬರಲಿಲ್ಲ ಮಾವ ಮನೆಗೆ ಅಂತ ಹೇಳ್ಬಿಟ್ಟು ಈ ಕಡೆ ಅಳ್ತಾ ಇರ್ತಾರೆ. ಓ, ಇಷ್ಟೆಲ್ಲ ಮಾಡಿಬಿಟ್ಟು ಮತ್ತೆ ಇದನ್ನೆಲ್ಲನೂ ಮನೋಜನ ತಲೆಗೆ ಕಟ್ಟಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀರ ಅಂತ ಈ ಕಡೆ ಮನೋಜ್ ಕೂಡ ಹೇಳ್ತಾನೆ. ಹಾಗೆ ಸೂರ್ಯ ಕೂಡ ಬೈತಾ ಇರ್ತಾನೆ, ಇಷ್ಟೆಲ್ಲ ಮಾಡಿ ನೀನು ಸಹಿ ಮಾಡಿಲ್ಲ ಅಂದರೆ ಗೊತ್ತಾಗ್ತಿತ್ತು, ಸಹಿ ಏನಕ್ಕೆ ಮಾಡಿದೆ ನೀನು ಅಂತ ಹೇಳ್ಬಿಟ್ಟು ಸೂರ್ಯ ಅವ್ರು ಕೂಡ ಬೈತಾ ಇರ್ತಾರೆ. ಹಾಗೆ ಈ ಕಡೆ ರೂಮ್ ಒಳಗಡೆ ಬಂದ್ಬಿಟ್ಟು ರಾತ್ರಿ ಆದಮೇಲೆ ರೂಮ್ ಒಳಗಡೆ ಬಂದಿರ್ತಾನೆ ಸೂರ್ಯ. ಬಂದ್ಬಿಟ್ಟು ಹೇಳ್ತಾ ಇರ್ತಾನೆ, ಇಷ್ಟೆಲ್ಲ ಮಾಡಿದ್ದೀನಿ ನಾನೇ ಬಂದ್ಬಿಟ್ಟು ನಿನ್ನನ್ನು ಕರ್ಕೊಂಬಂದಿದ್ದೀನಿ ಅಂತ ನಿನ್ನನ್ನು ಕ್ಷಮಿಸಿದ್ದೀನಿ ಅಂತ ಅನ್ಕೋಬೇಡ, ಅಪ್ಪನೂ ಕ್ಷಮಿಸಿದ್ದಾರೆ ಅಂತ ನಾನು ಕ್ಷಮಿಸೋಕ್ಕಾಗಲ್ಲ ನಿನ್ನನ್ನು, ನೀನು ಮಾಡಿರೋ ಮೋಸ ಸಣ್ಣದಲ್ಲ, ತುಂಬಾ ದೊಡ್ಡದು ನೀನು ಮಾಡಿರೋದು ಅಂತ ಹೇಳಿದಾಗ, ಒಂದು ನಿಮಿಷ ನನ್ನ ಮಾತು ಕೇಳ್ರಿ, ನಾನು ರವಿನ ಮದುವೆ ಮಾಡೋಕ್ಕೆ ಅಂತ ಹೋಗಿರಲಿಲ್ಲ, ಅವ್ನು ನಾನು ಏನಕ್ಕೋ ಕರ್ಕೊಂಡು ಹೋದ, ನಾನು ಹೇಳ್ದೆ ಅಲ್ಲ, ನನ್ನ ಮಾತು ಕೇಳ್ರಿ ಅಂತ ಹೇಳ್ತಾನೆ ಇರ್ತಾಳೆ. ಏನು ಹೇಳಿದ್ರು ನಾನು ನಿನ್ನನ್ನು ನಂಬಲ್ಲ, ಮೋಸ ಮಾಡಿಬಿಟ್ಟಿದ್ದೀಯ ನೀನು ನನಗೆ ಅಂತ ಹೇಳ್ತಾರೆ ಸೂರ್ಯ. ಆವಾಗ ಇಲ್ಲ ರೀ, ದಯವಿಟ್ಟು ನನ್ನ ಮಾತು ಕೇಳಿ ಅಂತ ಹೇಳಿದಾಗ ಈ ಕಡೆ ಹೊರಗೆ ನಿಂತ್ಕೊಂಡು ರಂಗನಾಥ್ ಅವರು ಅದನ್ನೆಲ್ಲ ಕೇಳಿಸ್ಕೊತಾ ಇರ್ತಾರೆ. ಈ ಕಡೆ ರಂಗನಾಥ್ ಅವರು ಕೂತ್ಕೊಂಡು ಇಷ್ಟು ಪಾಪ ಬೇಜಾರು ಮಾಡ್ಕೊಂಡಿರ್ತಾರೆ. ಹಾಗೆ ಸೂರ್ಯ ವಾಪಸ್ ಹೊರಗಡೆ ಬಂದ್ಬಿಟ್ಟು ನೋಡಿದಾಗ ಈ ಕಡೆ ರಂಗನಾಥ್ ಅವರು ಇರ್ತಾರೆ. ಏನಪ್ಪ ನೀನು ಇಲ್ಲೇ ಇದ್ದೀಯಾ, ಮಲ್ಕೊಂಡಿಲ್ವಾ ಇನ್ನೂ ಅಂತ ಹೇಳ್ಬಿಟ್ಟು ಶಾಕ್ ಆಗ್ಬಿಟ್ಟು ಕೇಳಿದಾಗ ಅವರಿಗೆ ಸಮಾಧಾನ ಮಾಡ್ತಾ ಇರ್ತಾರೆ. ಈ ಕಡೆ ಸಮಾಧಾನ ಮಾಡಿಬಿಟ್ಟು, ಏನು ಸೂರ್ಯ ನೀನು ಪಾಪ ಆ ಮೀನಾ ಮಗುಗೆ ಯಾಕೋ ಬೈತೀಯಾ, ಅವಳಿಗೆ ಅವಳ್ದೇನು ತಪ್ಪಿಲ್ಲ ಕಣೋ, ಅವಳು ನಮ್ಮ ಮನೇನ ಬೆಳಗೋ ದೇವತೆ, ಆದರೆ ಯಾವತ್ತೂ ತಪ್ಪು ಮಾಡಲ್ಲ, ಯಾವತ್ತೂ ನಮಗೆ ಮೋಸ ಮಾಡಲ್ಲ ಕಣೋ ಅಂತ ಹೇಳಿದಾಗ, ಇಷ್ಟಕ್ಕೆಲ್ಲ ಕಾರಣ ಅವಳೇ ಅಲ್ವೇನಪ್ಪ, ನೀನು ಜೈಲಿಗೆ ಹೋಗಿದ್ದೆ ನೆನಪಾಗುತ್ತೆ ನನಗೆ ಅವಳ ಮುಖ ನೋಡಿದ್ರೆ, ಅದಕ್ಕೆ ನನಗೆ ಅವಳ ಮೇಲೆ ಕೋಪ ಅಂತ ಹೇಳ್ಬಿಡ್ತಾರೆ. ಆ ಥರದವಳಲ್ಲ ಕಣೋ ಅವಳು, ಯಾವತ್ತೂ ಆ ಥರ ಬಯಸೋದು ಇಲ್ಲ ಅಂತ, ನಿನ್ಗೇನಾದ್ರು ಇಲ್ಲೆಲ್ಲ ಚಿಂತೆ ಮಾಡಿಬಿಟ್ಟು ನೀನೇನಾದ್ರು ಹುಷಾರು ತಪ್ಪಿದ್ರೆ ಏನಪ್ಪ ಮಾಡೋದು, ನನ್ನನ್ನು ನೋಡ್ಕೊಳ್ಳೋಕ್ಕೆ ಅಂತ ಇರೋದು ನೀನು ಒಬ್ಬನೇ ಕಣೋ ನನ್ನ ಮಗ ಅಂತ ಹೇಳ್ಬಿಟ್ಟು ತಪ್ಕೊಂಡು ಅಳ್ತಾ ಇರ್ತಾರೆ. ಹಾಗೆ ಶಾಂತಿ ಕೂಡ ಮೀನನ್ನು ಬೈತಾ ಇರ್ತಾಳೆ, ಇನ್ನೇನು ಮಾಡಕ್ಕೆ ಬಂದ್ಲು ನನ್ನ ಮನೆಗೆ, ಇಷ್ಟೊಂದು ಮಾಡಿಬಿಟ್ಟು ಮತ್ತಿನ್ನೇನು ಹಾಳು ಮಾಡ್ತಾಳೋ ನನ್ನ ಮನೆ ಸಂಸಾರನ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾರೆ. ಈ ಕಡೆ ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ.
ಮುಂದಿನ ಸಂಚಿಕೆಯನ್ನು ನೋಡಲು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.